ಆತ್ಮೀಯ ವೀಕ್ಷಕರೇ,
ಇಂದು ಲಿಂಗಸೂರಿನಲ್ಲಿ ವೀರಶೈವ ಜಂಗಮ ಸಮಾಜದ ವತಿಯಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಯಿತು. ಚಿತ್ರದುರ್ಗದ ಶ್ರೀ ರೇಣುಕಾ ಸ್ವಾಮಿಯನ್ನು ಬರ್ಬರವಾಗಿ ಹತ್ಯೆಗೈದ ಆರೋಪಿಗಳಿಗೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಲಿಂಗಸೂರು ಸಹಾಯಕ ಆಯುಕ್ತರ ಮುಖಾಂತರ ತಮ್ಮ ಪ್ರತಿಭಟನಾ ಪತ್ರವನ್ನು ನೀಡಿದರು. ಈ ಸಂದರ್ಭದಲ್ಲಿ ವೀರಶೈವ ಜಂಗಮ ಸಮಾಜದ ಅನೇಕ ಹಿರಿಯ ಮುಖಂಡರುಗಳು ಭಾಗವಹಿಸಿದ್ದರು. ವೀರಶೈವ ಸಮಾಜದ ಹಿರಿಯರಾದ ಭೂಪನಗೌಡ ಕಡ್ಕಲ್, ಅಧ್ಯಕ್ಷರಾದಂತಹ ಪ್ರಭುಸ್ವಾಮಿ ಅತನೂರ್, ಪ್ರಧಾನ ಕಾರ್ಯದರ್ಶಿಯಾದ ವೀರಭದ್ರಯ್ಯ ಹಿರೇಮಠ್, ನಾಗಯ್ಯ ಸೊಪ್ಪಿಮಠ್, ಮಹಾದೇವಯ್ಯ ಸ್ವಾಮಿ ಗೌಡೂರ್, ಜಂಗಮಮೂರ್ತಿ, ಶಶಿಕಲಾ ಹಿರೇಮಠ್, ರತ್ನ ಎಸ್ ಹಿರೇಮಠ್, ಪುಷ್ಪಾ ವಿ ಹಿರೇಮಠ್, ಶರಣಯ್ಯ ಸ್ವಾಮಿ ಹಾಗೂ ಇನ್ನೂ ಅನೇಕ ಹೋರಾಟಗಾರರು ಭಾಗವಹಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ಸಾದಿಕ್ ಶಾಲಿ, BOSS TV, Lingasugur.
ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಈರ್ವ ಅಧಿಕಾರಿಗಳು, ಅವ್ರ ಹೆಸರು ನನಗೆ ಬಹಳ ಜಾಸ್ತಿ, ಈರ್ವ ಅಧಿಕಾರಿಗಳು ಚಂದನ್ ಮತ್ತು ಗಿರೀಶ್ ಅವ್ರ ಇರುವರು ಕೂಡ ಅವ್ರನ್ನ ಎನ್ಕ್ವೈರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಲ್ಲಿ ಬಂದಿರತಕ್ಕಂಥ ಗೊಂದಲಗಳನ್ನು ಕಂಡು ಇಡೀ ಪ್ರಕರಣವನ್ನು ಬಯಲಿಗೆ ಹಾಕಿರ್ತಕ್ಕಂಥ ಕರ್ನಾಟಕದ ಪೊಲೀಸರಿಗೂ ಕೂಡ ನಾವು ಮಹಾಸಭಾ ಇವತ್ತು ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಇದರಲ್ಲಿ ಯಾವ ರಾಜಕಾರಣಿಗಳು ಇನ್ವಾಲ್ವ್ ಆಗಬಾರ್ದು, ಯಾವ ಮುಖಂಡರುಗಳು ಇನ್ವಾಲ್ವ್ ಆಗಬಾರ್ದು. ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದನ್ನ ಆ ಒಂದು ಕೃತ್ಯ ನಡೆದಾಗ ಖಂಡಿಸ್ತಕ್ಕಂಥದ್ದೇ ನಮ್ಮ ಮಹಾಸಭಾ. ನಾವು ಯಾರು ಸಮಾಜದ ಬಂಧುಗಳು ಯಾರು ತಂಡಕ್ಕೆ ಹೋಗೋರಲ್ಲ. ಇದನ್ನ ಒಂದು ಮೆಸೇಜ್ ಮಾಡಿ ತಪ್ಪಿರ್ಬೋದು, ಆದರೆ ಒಂದು ಭಾರತ ದೇಶದ ಸಂವಿಧಾನ ಏನು ಅಂಬೇಡ್ಕರ್ ಬರ್ತಕ್ಕಂಥ ನಮ್ಮ ಭಾರತ ಸಂವಿಧಾನಕ್ಕೆ ಯಾರು ಏನೇ ತಪ್ಪು ಮಾಡಿದ್ರು ಕೂಡ ಅದಕ್ಕೆ ಪೊಲೀಸ್ ಅಂತಕ್ಕಂಥ ಒಂದು ಇದ್ರ ಕಾನೂನು ಕೈ ತಗೊಂಡು ಕೆಲಸ ಮಾಡಬೇಕೆ ಹೊರತು ನಾವು ಕಾನೂನನ್ನ ಕೈಗೆತ್ಕೊಂಡು ಕೆಲಸ ಮಾಡಬಾರ್ದು. ಅದರಿಂದ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಆಗ್ಬೋದಾಗಿತ್ತು. ಆದ್ರೆ ಆ ರೀತಿ ಮಾಡ್ದೇ ಆ ಗುಂಡಾಯಿಸಮ್, ಅದು ಪಿಕ್ಚರ್ ಏನು ಶೂಟಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಫೈಟಿಂಗ್ನಾಗ, ಆ ರೀತಿ ಮಾಡಿ ಅವ್ರು ಕೊಲ್ಲಿದ್ದಾರೆ. ಅವ್ರು ಇಡೀ ಸಮಾಜ ಧಿಕ್ಕಾರ ಹೇಳ್ತದೆ. ಅವ್ರ ಮುಖಾಂತರ ಹೋರಾಟ ಮಾಡಿ ಇವತ್ತು ನಮ್ಮ ಸನ್ಮಾನ್ಯ ಸಹಾಯಕ ಆಯುಕ್ತರ ಮುಖಾಂತರ ರಾಜ್ಯಪಾಲರಿಗೆ ಕಳಿಸ್ತಕ್ಕಂಥ ಕೆಲಸ ಸಮುದಾಯ ಮಾಡ್ತದೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.
ಅವ್ರ ಕೈಯಾಗ ಒಂದು ಕೊಡ್ರಿ. ಅವ್ರ ಕೈಯಾಗ ಕೊಡ್ರಿ ಒಂದ. ಸರ್ ಕೈಯಾಗ ಕೊಡ್ರಿ.
ಅಖಿಲ ಭಾರತ ವೀರಶೈವ ಮಹಾಸಭಾ ಲಿಂಗಸೂರು ಘಟಕ, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಾನ್ಯ ಸಹಾಯಕ ಆಯುಕ್ತರ ಮುಖಾಂತರ. ವಿಷಯ: ಚಿತ್ರದುರ್ಗ ಶ್ರೀ ರೇಣುಕಾಸ್ವಾಮಿಯ ಹತ್ಯೆಗೈದ ಆರೋಪಿಗಳಿಗೆ ಕಠಿಣ ಶಿಕ್ಷೆ.
Thank you for watching our video. Please share and subscribe our channel.